ಬರಗಾಲ ಬಂದು ರೈತರು ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನರ್ಸರಿ ಮಾಲೀಕ ನೀಡಿರುವ ಕಳಪೆ ಬಿತ್ತನೆ ನಾರಿನಿಂದ ಟೊಮೊಟೊ ಬೆಳೆಗಾರನೊಬ್ಬ ಲಕ್ಷ ಲಕ್ಷ ಹಣ ಕಳೆದುಕೊಂಡ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಂಪಸಂದ್ರ ಗ್ರಾಮದ ರೈತ ಆದಿನಾರಾಯಣ ರೆಡ್ಡಿ ಎನ್ನುವರು 1.5 ಎಕರೆ ಪ್ರದೇಶದಲ್ಲಿ ಟೊಮೆಟೊ ಬೆಳೆದಿದ್ದು 8,000 ಟೊಮೆಟೊ ನಾರು ಹಾಕಿದ್ದಾರೆ. ಕಳೆದ 3 ತಿಂಗಳಿಂದ ಬೆಳೆಯನ್ನು ಆರೈಕೆ ಮಾಡುವಷ್ಟೊತ್ತಿಗೆ ಒಟ್ಟು 2.5 ಲಕ್ಷ ಬಂಡವಾಳ ತಗುಲಿದ್ದು, ಇದೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಹೊರವಲಯದ ಸುಂಕಲಮ್ಮ ದೇವಸ್ಥಾನದ ಬಳಿ ಇರುವ ನರ್ಸರಿಯಿಂದ ಚಲಪತಿ ಎನ್ನುವರ ಬಳಿ ನಾರು ಖರೀದಿಸಿದ್ದು ಟೊಮೆಟೊ ಹಣ್ಣಿನ ಮೇಲ್ಭಾಗದಲ್ಲಿ ಮತ್ತೊಂದು ಟೊಮೆಟೊ ಹೊರಬರುತ್ತಿದ್ದು, ಇದಕ್ಕೆ ಕಳಪೆ ಬಿತ್ತನೆ ಬೀಜವೇ ಕಾರಣವೆಂದು ರೈತ ಶ್ರೀನಾಥ್ ಆರೋಪಿಸಿದ್ದಾರೆ. ಇನ್ನು ರೈತರು ನರ್ಸರಿ ಬಳಿ ಹೋಗಿ ಕೇಳಿದಾಗ ನಮಗೆ ಕಳಪೆ ಟೊಮೆಟೊ ನಾರು ನೀಡಿದ್ದೀರಾ ಅಂತ ರೈತರು ಕೇಳಿದ್ರೆ ನರ್ಸರಿ ಮಾಲೀಕನು ನೀವು ಯಾರಿಗೆ ಬೇಕಾದರೂ ದೂರು ನೀಡಿ ಅಂತ ಹೇಳಿದ್ದಾರೆ. ಕೂಡಲೇ ರೈತ ತೋಟಗಾರಿಕೆ ಇಲಾಖೆಯ ಅಧಿಕಾರಿಯ ಬಳಿ ಕೇಳಿದಾಗ ಟೊಮೆಟೊ ನಾರು ಖರೀದಿಸಿದಾಗ ಬಿಲ್ ಕೊಟ್ಟಿದ್ದರೆ ಕೊಡಿ, ನಾವು ಮಾತನಾಡುತ್ತೇವೆ, ಇಲ್ಲ ಅಂದರೆ ನಾವು ಏನೂ ಮಾಡಲು ಆಗುವುದಿಲ್ಲ ಅಂತ ಉತ್ತರ ನೀಡಿದ್ದಾರೆ. ಏನೇ ಆಗಲಿ ರೈತರು ಯಾವ ಕಡೆ ಮೋಸ ಆಗುವುದಾಗಿದೆ.
ಆದಿನಾರಾಯಣ ರೆಡ್ಡಿ ನನ್ನ ಹೆಸರು. ಗುಂಡ್ಲ ಹಂಸಂದ್ರ ಕೆರೆ ಕೆಳಗಡೆ 1.5 ಎಕರೆ ಟೊಮೊಟೊ ಹಾಕಿದ್ದೀನಿ. 8,000 ಪೈರು ಎತ್ಕೊಂಡು ಬಂದಿದ್ದೆ. 80 ಪೈಸೆ ಕೊಟ್ಟಿದ್ರು ಅವತ್ತು. ನಾವು ಚಲಪತಿ ಅಂತ ಸುಂಕ್ಲಂಗುಡಿ ಹತ್ರ ಬಾಗೇಪಲ್ಲಿ ತಾಲೂಕು. ಅವರು ಎಲ್ಲ ಗೋಲಿ ಇದೆ ಟೊಮೊಟೊ. ನನಗೆ 2-2.5 ಲಕ್ಷ ಖರ್ಚು ಬಂದಿದೆ. ನನಗೆ ಇವಾಗ 20 ಬಾಕ್ಸ್ ಆಗುತ್ತೆ. 20 ಬಾಕ್ಸಲ್ಲಿ 10 ಬಾಕ್ಸ್ ಗೋಲಿ ಆಗುತ್ತೆ. ಇನ್ನು ಒಂದು 10 ಬಾಕ್ಸು ಆಗುತ್ತೆ. 150 ರೂಪಾಯಿ ಹೋಗ್ತಾ ಇದೆ. 5 ಜನ ಲೇಬರ್ ಬೇಕು, ಗಂಡಸರು ಬೇಕು. ನನಗೆ 2,000 ರೂಪಾಯಿ ಕೂಲಿ ಆಗುತ್ತೆ. 300 ರೂಪಾಯಿ ಉಳಿಯುತ್ತೆ. ನಾನು ಕಿತ್ತರೆ ಅರ್ಧ ಕಿತ್ತಾಕ್ತೀವಿ, ಅರ್ಧ ಇದೆ ಇದರಲ್ಲಿ. ಅವ್ರು ಕೇಳಿದ್ರೆ ಏನು ಕೇಳಿದ್ರು ನಮಗೆ ಗೊತ್ತಿಲ್ಲ, ನಿಮ್ಗೆ ಏನು ಬೇಕೋ ಅದು ಮೇಲೆ ಹೇಳ್ಕೊಳ್ಳಿ ಅಂತಾರೆ. ಅಧಿಕಾರಿಗಳು ಹೇಳಿದ್ರೆ ಬಿಲ್ ಕೇಳಿ ಅಂತಾರೆ. ಬಿಲ್ ಅಂದರೆ ನಮ್ಮ ಹತ್ರ ಇಲ್ಲ ಅಂತಾರೆ ಅವರು. ನರ್ಸರಿ ಅವರು ಚಲಪತಿ ಅಂತ ಕೇಳಿ ನಮ್ಮ ಹತ್ರ ಬಿಲ್ ಇಲ್ಲ, ನಿಮ್ಗೆ ಏನು ಬೇಕೋ ಅದು ಮಾಡ್ಕೊಳ್ಳಿ ಅಂತಾರೆ. ನಾವು ಯಾರ ಹತ್ರ ಕೇಳಬೇಕು ಏನು ಅಂತ ಗೊತ್ತಾಗದೆ ನಾವು ಸೀಡು ಇವರು ಕೇಳುವ ಇವ್ರು ಬಂದು ನಮ್ಗೆ ಸಹಾಯ ಮಾಡ್ತೀವಿ ಅಂತ ನಮ್ಮ ತೋಟದ ಹತ್ರ ಬಂದಿದ್ದಾರೆ. ಬಂದು ಎಲ್ಲ ಫೋಟೋ ತೆಗಿತಾ ಮಾಡಿ ನಮ್ಗೆ ಬೆಳೆ ನಷ್ಟ ಪರಿಹಾರ ಕೊಡಿಸ್ಬೇಕಾಗಂತ ವಿನಂತಿ ಮಾಡ್ತೀವಿ. ಮತ್ತೆ ಈ ತುಂಬ ಆಂಧ್ರದವ್ರು ಬಂದು ನರ್ಸರಿಗಳು ಹಾಕಿದ್ದಾರೆ. ಏನು ಮಾಡಿದ್ರು ರೆಸ್ಪಾನ್ಸೇ ಇಲ್ಲ ಅವರು.
ಸರ್, ಎಲ್ಲ ನಾವು ಹೇಳೋದೇನೆಂದ್ರೆ ತಾವು ರೈತರಾಗಿ ಸರಿಯಾದ ಅದನ್ನು ಕಾನೂನುಬದ್ಧವಾಗಿ ಏನೋ ಹೋಗ್ಬೋದಲ್ವ? ಅಧಿಕಾರಿಗಳಿಗೆ ಫೋನ್ ಮಾಡಿದ್ರಾ?
ಮಾಡಿದ್ವು.
ಹಾಂ.
ಅವ್ರು ಬಿಲ್ ತಗೊಂಡು ಬನ್ನಿ ಅಂತಾರೆ. ಅವ್ರು ಕೇಳಿದ್ರೆ ನಮ್ಮ ಹತ್ರ ಬಿಲ್ ಇಲ್ಲ ಅಂತಾರೆ.
ನರ್ಸರಿಗೆ ಏನು ಲೈಸೆನ್ಸ್ ಏನಾದ್ರು ಕೊಟ್ಟಿದ್ರಾ? ನಿಮ್ಗೆ ಏನಾದ್ರು ಗೊತ್ತಾ? ಏನಾದ್ರು ಕೇಳಿದ್ರ ಅಧಿಕಾರಿಗಳೇ?
ಇಲ್ಲ ಸರ್, ನನಗೆ ಗೊತ್ತಿಲ್ಲ. ಕೇಳಿದೆ ನಾನು, ಅಧಿಕಾರಿಗಳಿಗೆ ಗೊತ್ತಿಲ್ಲ.
ಹಾಂ.
ಬಿಲ್ ಇದ್ರೆ ಮಾತ್ರ ನಾವು ಆಕ್ಷನ್ ತಗೊಳ್ತೀವಿ ಅಂತಾರೆ ಅಧಿಕಾರಿಗಳು. ಮಾಡಿದರೆ ಗುಡಿಬಂಡೆ ತೋಟಗಾರಿಕೆ ಆಫೀಸೆಲ್ಲ ಬಾಲಾಜಿ ಅಂತ ನಮ್ಮ ಇದಕ್ಕೆ ಅವರೇ ಬರೋದು ಫೀಲ್ಡ್ಗೆ. ಬಾಲಾಜಿ ಕೇಳಿದೆ ಫೋನ್ ಮಾಡಿ, ಬಿಲ್ ಇದ್ದರೆ ನಾನು ಆಕ್ಷನ್ ತಗೊಳ್ತೀನಿ ಅಂದರೆ ಬಿಲ್ ಅವ್ನಿಗೆ ಹೋಗಿ ಕೇಳಿದೆ, ನಮ್ಗೆ ಗೊತ್ತಿಲ್ಲ, ನಮ್ಮ ಹತ್ರ ಇಲ್ಲ ಬಿಲ್ಲು, ನಿಮ್ಗೇನು ಬೇಕಾದ್ರೂ ಮಾಡ್ಕೊಳ್ಳಿ.
ಅಲ್ಲ, ಕನಿಷ್ಠ ಪಕ್ಷ ನರ್ಸರಿ ಓಪನ್ ಮಾಡಬೇಕಂದ್ರೆ ಏನಾದರೂ ಅಧಿಕಾರಿಗಳು ಲೈಸೆನ್ಸ್ ನೀಡಬೇಕಲ್ವಾ?
ನೀಡ್ಬೋದೇನೋ ಸರ್, ನಮ್ಗೆ ಗೊತ್ತಿಲ್ಲ. ಯಾವಾಗಲೂ ತಗೊಂಡು ಬರ್ತಾ ಇದ್ವು. ಬಿಲ್ ಕೇಳಿ ಅಂದರು ಬಾಲಾಜಿ. ಕೇಳಿದ್ರೆ ನಮ್ಮ ಹತ್ರ ಬಿಲ್ ಇಲ್ಲ, ನಿಮ್ಮ ಕೈಯಲ್ಲಿ ಏನಾದರೂ ಅದು ಮಾಡ್ಕೊಳ್ಳೋಗಿ, ನಮ್ಮ ಹತ್ರ ನಾವು ಅವ್ರು ಹಾಕಿರೋಕೆ ಹಾಕಿದ್ದೀವಿ.
ಸರ್, ನರ್ಸರಿ ಹೆಸರು ಏನಾದರೂ ಗೊತ್ತಾ ಸರ್?
ಅಂತ. ಚಲಪತಿ ಅಂತ ಸರ್ ಅವ್ರ ಹೆಸರು.
ನರ್ಸರಿ ಓನರ್ ಹೆಸರು?
ಓನರ್ ಹೆಸರು ಚಲಪತಿ ಅಂತ. ನಂಬರ್ ಸರ್, ಏನು ತುಂಬ ನಷ್ಟ ಪರಿಹಾರ ಆಗಿದೆ.
ಕಡೆದಾಗಿ
ನಾವು ಮುಂದೆ ಬೆಳೆ ಬೇಕು ಅಂದ್ರೆ ಇವಾಗ ಏನಾದರೂ ಬೆಳೆ ಪರಿಹಾರ ಕೊಟ್ಟರೆ ಮುಂಚೆ ಏನಾದರೂ ಬೆಳೆ ಬೆಳಿಬೋದು, ಇಲ್ಲ ಅಂದರೆ ನಾವು ಬೆಂಗಳೂರು ಕಡೆ ಹೋಗಿ ಕೂಲಿ ನಾಲಿ ಮಾಡಿಕೊಂಡು ಹೊರ್ಟೋಗ್ತೀವಿ ಅಷ್ಟೇ. ಇನ್ನೇನು ಮಾಡೋಕ್ಕೂ ನಮ್ಗೆ ಅವಕಾಶ ಇಲ್ಲ. ಇವಾಗ 2-2.5 ಲಕ್ಷ ಇಟ್ಟಿದ್ದೀವಿ. ನಮ್ಮ ಮುಂಚೆ ಏನು ಮಾಡೋಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಇನ್ನು ಮುಂದೆ ಇನ್ನೆಲ್ಲಾದರೂ ಕೂಲಿ ನಾಲಿ ಹೋಗ್ಬಿಟ್ಟು ನಾವು ಇನ್ನೇನಾದರೂ ಜೀವನ ಮಾಡಬೇಕಷ್ಟೇ. ಈ ಬೆಳೆಯಲ್ಲಿ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. 88,000 ರೂಪಾಯಿ ಔಷಧಿ ಹೊಡೆದಿದ್ದೀವಿ, ಬಾಗೇಪಲ್ಲಿಯಲ್ಲಿ ಸಾಲ ಮಾಡಿದ್ದೀವಿ, ಔಷಧಿ ತಂದಿದ್ದೀವಿ, ಗೊಬ್ಬರ ಹೊಡೆದಿದ್ದೀವಿ, ಪೇಪರು ಎಲ್ಲ ಈ 1,85,000 ಆಗಿದೆ. ಲೇಬರ್ದು ಅಲ್ಲದೆ, ಕಟ್ಟಿಗೆ ಲೇಬರ್ ಬಿಟ್ಟು ಅಷ್ಟಾಗಿದೆ. ಅವ್ರಿಗೆ ದುಡ್ಡು ಕೊಟ್ಟಿದ್ದೀವಿ, ಆ ಥರ ಅಂತಾರೆ ಸರ್ ಅವರು.